ಕೇಂದ್ರ ಸರ್ಕಾರದ ಧೋರಣದ ಧೋರಣೆಯ ನಡುವೆಯೂ ಕರ್ನಾಟಕದ ಹದಿನೈದೇ ಹದಿನೈದನೇ ಬಜೆಟ್ ಮಂಡನೆ ಆಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹದಿನೈದನೇ ಬಜೆಟ್ ಮಂಡನೆ ಮಾಡಿ ದಾಖಲೆಯನ್ನು ನಿರ್ಮಿಸಿದ್ದಾರೆ.
Hubballi ಧಾರವಾಡ ಸೇರಿದಂಗೆ ಏನು ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗುವಂಥ ಕೈಗಾರಿಕೆಗೆ ಏನು ಹೆಚ್ಚು ಒತ್ತು ಕೊಟ್ಟತಿ ರಾಜ್ಯ ಸರ್ಕಾರ, ಭಾಳ ಶ್ಲಾಘನೀಯ ಕೆಲಸ.
ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಒಳ್ಳೆಯ ಬಜೆಟು, ಉತ್ತರ ಕರ್ನಾಟಕಕ್ಕೆ ಸಮಾಧಾನ ಸಮಾಧಾನಕರ ಬಜೆಟ್ ಆಗಿದೆ.
ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವುದೇ ಒಂದು ಅಭಿವೃದ್ಧಿಗೆ ಅವರು ಒತ್ತು ಕೊಡಲಿಲ್ಲ. ಹೀಗಾಗಿ ನಮ್ಗೆ ಇದು ಬಜೆಟ್ ಭಾಳ ನಿರಾಶೆದಾಯಕ.
Siddaramaiah ನವರು ಯಾವಾಗಿದ್ರೂ ಬಸವಣ್ಣನವ್ರನ್ನ ಹೊಗಳ್ತಾ ಇರ್ತಾರೆ. ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಿದರಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಿರಯ್ಯ ಅಂದಂತೆ ಎಲ್ಲ ಸಮುದಾಯದ ಅಭಿವೃದ್ಧಿಗಳಿಗೂ ಕೂಡ ಒತ್ತನ್ನು ಕೊಟ್ಟಿದ್ದಾರೆ.
ಕರ್ನಾಟಕದ ಮುಖ್ಯಮಂತ್ರಿ Siddaramaiah ನವರ ದಾಖಲೆಯ ಹದಿನೈದನೆಯ ಬಜೆಟನ್ನು ಇವತ್ತು ಮಂಡನೆ ಮಾಡಿದ್ದು, ಜನರು ಈ ಒಂದು ಬಜೆಟನ್ನು ಯಾವ ರೀತಿ ತೆಗೆದುಕೊಂಡಿದ್ದಾರೆ, ಅವರ ಅನಿಸಿಕೆ ಏನು, ಈ ಒಂದು ಬಜೆಟ್ ಬಗ್ಗೆ ಅವರ ಒಂದು ಪ್ರತಿಕ್ರಿಯೆಯನ್ನು ಪಡೆದುಕೊಳ್ಳೋಣ ಬನ್ನಿ.
ಈ ಸಂದರ್ಭದಲ್ಲಿ ಹೇಳೋದೇನೆಂದರೆ, ನಮ್ಮ ಹುಬ್ಬಳ್ಳಿಗೆ ಶೂನ್ಯ ತ್ಯಾಜ್ಯ ಘಟಕ ಬಯೋ ಸಿ ಎನ್ ಜಿಯನ್ನು ಕೊಟ್ಟಿದ್ದಾರೆ. ಆನಂತರ ಒಟ್ಟಾರೆ ಬಜೆಟ್ ನೋಡಿದ್ರೆ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನಂತಾಗಿದೆ. ಆಮೇಲೆ ಗ್ರಾಮೀಣ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರಿಗೆ ಅವ್ರಿಗೆ ಇದನ್ನು ಒಂದು ಸಾವಿರ ರೂಪಾಯಿ ಮಾಶಾಸನವನ್ನು ಹೆಚ್ಚಿಗೆ ಮಾಡಿದ್ದಾರೆ, ಎಂಟುನೂರಿಂದ ಒಂದು ಸಾವಿರ ಮಾಡಿದ್ದಾರೆ. ಆನಂತರ ದೇವದಾಸಿಯರಿಗೆ ಎರಡು ಸಾವಿರ ಮಾಶಾಸನ ಮತ್ತು ಮುಂದುವರಿಸಿದ್ದಾರೆ. ಆನಂತರ ಅನ್ನ ಸುವಿಧಾ ಯೋಜನೆ ಹಿರಿಯ ನಾಗರಿಕರಿಗೆ ಕೊಟ್ಟಿದ್ದಾರೆ. ಆನಂತರ ಕೃಷಿಗೆ ಪ್ರತ್ಯೇಕ ಕೃಷಿ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚನೆ ಮಾಡಿದ್ದಾರೆ. ಆನಂತರ ಕೃಷಿ ಆಯುಕ್ತಾಲಯನ ಸ್ಥಾಪನೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಆಮೇಲೆ ಕ್ಯಾನ್ಸರ್ಗೆ ವಿಶೇಷವಾದಂಥ ಸ್ತನ ಕ್ಯಾನ್ಸರ್ ಮತ್ತು ಗಂಟಲು ಕ್ಯಾನ್ಸರ್ಗೆ ವಿಶೇಷ ತಂತ್ರಜ್ಞಾನದ ಚಿಕಿತ್ಸೆಯನ್ನು ಕೊಡುವಂಥ ಒಂದು ಯಂತ್ರಗಳನ್ನ ನಮ್ಮ hubballi ಧಾರವಾಡಕ್ಕೂ ಕೂಡ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಬಜೆಟನ್ನು ನೋಡಿದರೆ ಆಶಾ ಕಾರ್ಯಕರ್ತರಿಗಾಗಲಿ, ಶಿಕ್ಷಣಕ್ಕಾಗಲಿ, ಆಮೇಲೆ ಮತ್ತು ನಗರಾಭಿವೃದ್ಧಿಗಾಗಲಿ ಎಲ್ಲದಕ್ಕೂ ಕೂಡ ಹೆಚ್ಚಿನ ಒತ್ತನ್ನು ಕೊಟ್ಟು ನಮ್ಮ ಏನು ಕರ್ನಾಟಕದ ಏನು ಸಮೃದ್ಧಿ ಕರ್ನಾಟಕವನ್ನು ಏನು ನಾವು ನೋಡ್ತಾ ಇದ್ವಿ, ಆ ಸುವರ್ಣ ಕರ್ನಾಟಕವನ್ನು ಈಗ ನಾವು ನೋಡ್ತಾ ಇದ್ದೀವಿ. ಎಂದೆಲ್ಲೋ ಮಹದಾಯಿ ಯೋಜನೆಗೆ ಏನೂ ಕೊಡಲಿಲ್ಲ ಅನ್ನೋದೊಂದು ನಮ್ಗೆ ಇದನ್ನ ಇದೆ, ಮನಸ್ತಾಪ ಇದೆ. ಮುಂಬರುವ ದಿನಗಳಲ್ಲಿ ಬಜೆಟ್ ಒಳಗೆ ಅದನ್ನು ಕೂಡ ಕ್ರೋಢೀಕರಿಸ್ಕೊಂಡು ಯೋಜನೆಯನ್ನು ಸ್ಟಾರ್ಟ್ ಮಾಡಿ ಮತ್ತು ಮಹದಾಯಿನೂ ನೀರನ್ನು ನಮ್ಮ ಬಾಯಿಗೆ hubballi ಜನ hubballi ಧಾರವಾಡ ಜನರಿಗೆ ಬಾಯಿಗೆ ಹಾಕ್ತಾರೆ ಅಂತೇಳಿ ನಾವು ಆಶಾವಾಸ ಆಶಾ ಆಶ್ವಾಸನೆ ಇಟ್ಕೊಂಡಿದ್ದೀವಿ. ಒಟ್ಟಿನಲ್ಲಿ ಬಜೆಟ್ ನೋಡಿದರೆ ಎಲ್ಲರಿಗೂ ಸಮಬಾಲು, ಎಲ್ಲರಿಗೂ ಸಮಬಾಳು. Siddaramaiah ನವರು ಯಾವಾಗಿದ್ರೂ ಬಸವಣ್ಣನವ್ರನ್ನ ಹೊಗಳ್ತಾ ಇರ್ತಾರೆ. ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಿದರಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಿರಯ್ಯ ಅಂದಂತೆ ಎಲ್ಲ ಸಮುದಾಯದ ಅಭಿವೃದ್ಧಿಗಳಿಗೂ ಕೂಡ ಒತ್ತನ್ನು ಕೊಟ್ಟಿದ್ದಾರೆ.
ಬಹುಶಃ ಈ ಬಜೆಟ್ ಬಗ್ಗೆ ನಮಗಿದ್ದಂಥ ನಿರೀಕ್ಷೆ ಅಷ್ಟೇನು ಹೆಚ್ಚಿನ ದುಃಖ ಕೊಟ್ಟಿಲ್ಲ. ಎವ್ರಿ ಟೈಮ್ ಏನಾಕಿತ್ತಲ್ಲ ಅಂಥದ್ದೇನಾಗಿಲ್ಲ, ಸಮಾಧಾನಕರ ಬಜೆಟ್ ಐತಿ.
ಆ, hubballi ಧಾರವಾಡ ಸೇರಿದಂಗೆ ಏನು ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗುವಂಥ ಆ, ಕೈಗಾರಿಕೆಗೆ ಏನು ಹೆಚ್ಚು ಒತ್ತು ಕೊಟ್ಟೈತಿ ರಾಜ್ಯ ಸರ್ಕಾರ, ಭಾಳ ಶ್ಲಾಘನೀಯ ಕೆಲಸ. ಯಾಕಂದ್ರೆ ಉತ್ತರ ಕರ್ನಾಟಕ ಕೈಗಾರಿಕೆ ಒಳಗೆ ಭಾಳಷ್ಟು ಹಿಂದುಳಿದೈತೆ ಅನ್ನುವಂಥದ್ದು ಭಾಳ ದಿನಗಳ ಕೂಗು. ಅದಕ್ಕೆ ಈ ಆರು ಸಾವಿರ ಎಕರೆ ಏನು ಒಂದು ಕೈಗಾರಿಕಾ ಕಾರಿಡಾರ್ದ ಯೋಜನೆ ಐತಿ, ಅದನ್ನು ಭಾಳ ಆ, ಸ್ವಾಗತ ಮಾಡ್ತೀವಿ ನಾವು. ಅದರಿಂದ ಹೆಚ್ಚು ಈ ಭಾಗದ ಜನರಿಗೆ ಆ, ಉಪಯೋಗ ಆಗತ್ತೆ. ಅದ್ರ ಜೊತೆ ಜೊತೆಗೆ ಎ ಪಿ ಎಮ್ ಸಿ ಒಳಗೆ ಏನು ಅಭಿವೃದ್ಧಿ ಕಾರ್ಯಗಳನ್ನ ಅವ್ರು ಮಾಡ್ಬೇಕಂತ ಅನ್ಕೊಂಡೈತಿ. ಆ, ಇವೆಲ್ಲವನ್ನು ನೋಡಿದಾಗ ಒಟ್ಟಾರೆ ಈ ಬಜೆಟ್ ಭಾಳ ಒತ್ತಡದೊಳಗೈತಿ. ಈ ಗ್ಯಾರಂಟಿ ಯೋಜನೆಗಳೊಳಗೆ ಭಾಳಷ್ಟು ಜನ ಅಪಪ್ರಚಾರ ಮಾಡುವಂಥದ್ದನ್ನು ನೋಡೇವಿ. ಅದರ ನಡುವೆನೇ ಇಂಥ ಒಂದು ಅತ್ಯುತ್ತಮ ಬಜೆಟ್ ನಮಗೆ ಸ್ವಾಗತಾರ್ಹ.
ಇನ್ನು ಮಾನ್ಯ ಮುಖ್ಯಮಂತ್ರಿಗಳು ಐತಿಹಾಸಿಕ ಹದಿನೈದನೇ ಸಲ ಬಜೆಟ್ನನ್ನು ಏನು ಮಂಡಿಸ್ತಾ ಇದ್ದಾರೆ, ಬಹಳ ಸ್ವಾಗತಾರ್ಹವನ್ನು ಬಯಸಿ ಉತ್ತರ ಕರ್ನಾಟಕಕ್ಕೆ ಉತ್ತರ ದಾಯತ್ವವನ್ನು ಕೊಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಈ ಬಜೆಟಲ್ಲಿ ಆಗಿದೆ ಅಂಥೇಳಿ ಸಮಾಧಾನಕರವಾಗಿ ನಾನು ಅನಿಸ್ಕೊಳ್ತಾ ಇದೆ. ಏನು ಈ ಭಾಗದ ಕೈಗಾರಿಕೋದ್ಯಮ ಇರ್ಬೋದು ಮತ್ತು ಬೇರೆ ಬೇರೆ ವಿಚಾರದಲ್ಲಿ ಬಜೆಟ್ಟಿನಲ್ಲಿ ಉತ್ತರ ಕರ್ನಾಟಕಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಸ್ವಾಗತಾರ್ಹ. ಜೊತೆಗೆ ಬೆಂಗಳೂರು ಮೈಸೂರಿಗೆ ಯಾವ ರೀತಿ ಅನುದಾನವನ್ನು ಹೆಚ್ಚಿನ ರೀತಿಯಲ್ಲಿ ಕೊಟ್ಟಿದ್ದಾರೆ, ಆದರೆ ಶೇಕಡ ಎಪ್ಪತ್ತೈದು ಪರ್ಸೆಂಟು ಕೂಡ ಈ ಭಾಗದ hubballi, ಧಾರವಾಡ, ಗದಗ, ಬೆಳಗಾವಿ ಒಳಗೊಂಡಂತೆ ಬಾಗಲಕೋಟೆ, ಬಿಜಾಪುರ ಈ ಭಾಗಕ್ಕೂ ಕೂಡ ಕೊಟ್ಟರೆ ಇನ್ನೂ ಖುಷಿ ಪಡ್ತಿತ್ತು ಅಂದ್ಕೊಂಡು ಮತ್ತು ಹೊಸ ಹೊಸ ಕಾರ್ಖಾನೆಗಳ ತರುವ ಮುಖಾಂತರ ಮತ್ತು ಯುವಕರಿಗೆ ಉದ್ಯೋಗ ಕೊಡುವ ಮುಖಾಂತರ ಇನ್ನೂ ಹೆಚ್ಚು ಒತ್ತನ್ನು ಕೊಡಬೇಕಾಗಿತ್ತು ಅಂತ ಒತ್ತಾಯ ಮಾಡಿಕೊಂಡು, ಜೊತೆಗೆ ಮಹತ್ವಾಕಾಂಕ್ಷಿ ಯೋಜನೆಯಾದಂಥ ಮಹದಾಯಿ ಕಳಸಾಬಂಡ್ರಿ ತಾಯಿ ಮಲಪ್ರಭೆಗೆ ಹರಿಬೇಕು ಅಂತೇಳಿ ನಿರಂತರವಾಗಿ ಈ ಭಾಗದ ಎಲ್ಲ ರೈತ ಪರ, ಕನ್ನಡ ಪರ, ದಲಿತ ಪರ ಎಲ್ಲ ಸಂಘಟನೆಗಳು ಹೋರಾಟ ಮಾಡಿಕೊಂಡದ ಪ್ರತಿಫಲವಾಗಿ ಎರಡು ಸಾವಿರದ ಹದಿನೆಂಟು ಟ್ರಿಬ್ಯುನಲಲ್ಲಿ ಆಗಸ್ಟ್ ಹದಿನಾಲ್ಕನೇ ತಾರೀಕು ಏನು ಆರ್ಡರ್ ಆಯಿತು, ಆ ಆರ್ಡರ್ನ ಇಂಪ್ಲಿಮೆಂಟೇಷನ್ ಇನ್ನೂ ಆಗಿಲ್ಲ ಅನ್ನೋದು ಬಹಳ ಬೇಜಾರದ ಸಂಗತಿ. ಕೂಡಲೇ ರಾಜ್ಯ ಸರ್ಕಾರ ಮಹದಾಯಿ ವಿಚಾರದಲ್ಲಿ ತೋ ಮೊದಲೇ ತೋರಿದಂಥ ಪ್ರೀತಿ ಇನ್ನೂ ಹೆಚ್ಚನ್ನು ತೋರಿ ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡುವಂಥದ್ದು ಮತ್ತು ಸುಮಾರು ಎರಡು ಕೋ ಎರಡು ಸಾವಿರ ಕೋಟಿ ರೂಪಾಯಿ ಇಡುವ ಮುಖಾಂತರ ಪ್ರೀತಿಯನ್ನು ತೋರಬೇಕಾಗಿತ್ತು. ಇನ್ನಾದರೂ ಮುಖ್ಯಮಂತ್ರಿಗಳು ಈ ಭಾಗವನ್ನು ಪರಿಗಣಿಸಬೇಕು ಅಂತ ಈ ಮೂಲಕ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಮಾಡಿಕೊಂಡು, ಒಟ್ಟಾರೆಯಾಗಿ ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಒಳ್ಳೆಯ ಬಜೆಟು, ಉತ್ತರ ಕರ್ನಾಟಕಕ್ಕೆ ಸಮಾಧಾನ ಸಮಾಧಾನಕರ ಬಜೆಟ್ ಆಗಿದೆ ಮತ್ತು ಮುಂದಿನ ದಿನಗಳಲ್ಲಿ ಇದು ಉದಯೋನ್ಮುಖ ಆಗಲಿ ಅಂತ ಈ ಮೂಲಕ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಕರ್ನಾಟಕದ ಗೌರವಾನ್ವಿತ ಮುಖ್ಯಮಂತ್ರಿಯಾದ ಸನ್ಮಾನ್ಯ Siddaramaiah ಸಾಹೇಬರು ಹದಿನೈದನೇ ಬಜೆಟ್ ಮಂಡನೆ ಮಾಡ್ತಿರೋದು ಐತಿಹಾಸಿಕ ದಾಖಲೆ. ಇವತ್ತು ಐದು ಗ್ಯಾರಂಟಿ ಸ್ಕೀಮ್ ಅನೌನ್ಸ್ ಮಾಡಿದ ಮೇಲೆ ಇಂಪ್ಲಿಮೆಂಟ್ ಮಾಡೋ ಜೊತೆಗೆ ಇಷ್ಟು ಒತ್ತಡ ಇದ್ದರೂ ಸಹ ಸರ್ವೇ ಜನೋ ಸುಖಿನೋ ಭವಂತು ಅನ್ನುವಂಥ ಒಂದು ಬಜೆಟ್ ಮಂಡನೆ ಮಾಡಿದ್ದಕ್ಕೆ ಅವರಿಗೆ ಪ್ರಪ್ರಥಮವಾಗಿ ಅತ್ಯಂತ ಮನಪೂರ್ವಕವಾಗಿ ಧನ್ಯವಾದ ಹೇಳ್ತಾ ಇದ್ದೇನೆ. ವಿಶೇಷವಾಗಿ hubballi ಧಾರವಾಡ ಮಟ್ಟಕ್ಕೆ ಉತ್ತರ ಕರ್ನಾಟಕ ಬಗ್ಗೆ ಹೇಳಬೇಕಾದ್ರೆ ಆರು ಸಾವಿರ ಎಕರೆ ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡಲಿಕ್ಕೆ ಅನೌನ್ಸ್ ಮಾಡಿದ್ದಾರೆ. ಅದು ಶೀಘ್ರ ಕಾರ್ಯಮುಖವಾಗಲಿ ಅಂತೇಳಿ ತಮ್ಮ ಮುಖಾಂತರ ಹಾರಿಸ್ತಾ ಇದ್ದೀನಿ. ಅದರ ಜೊತೆಗೆ ಜವಳಿ ಪಾರ್ಕ್ ಸ್ಥಾಪನೆ ಮಾಡುವಂಥ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇವತ್ತು ಮಹಿಳೆಯರಿಗಾಗಲಿ, ಮೀನುಗಾರಿಕೆ, ಕೃಷಿ ಕೃಷಿ ರೈತರಿಗಾಗಿ ವಿಶೇಷವಾಗಿ ಕೃಷಿ ಬಾಲ್ ಸ್ಥಾಪನೆ ಮಾಡುವಂಥ ಅನೌನ್ಸ್ ಮಾಡಿದ್ದಾರೆ. ಅದರ ಜೊತೆಗೆ ಎ ಪಿ ಎಮ್ ಸಿ ಅಪ್ಗ್ರೇಡ್ ಮಾಡಿ ಡಿಜಿಲೈ ಡಿಜಿಟಲೈಸೇಷನ್ ಮಾಡಲಿಕ್ಕೆ ಅನೌನ್ಸ್ ಮಾಡಿದ್ದಾರೆ. ವಿಶೇಷವಾಗಿ ಧಾರವಾಡದಲ್ಲಿ critical I C U care unit ಸ್ಥಾಪನೆ ಮಾಡುವಂಥದ್ದು ಒಂದು ಅನೌನ್ಸ್ ಮಾಡಿದ್ದಾರೆ. ಅದರ ಜೊತೆಗೆ ಗ್ರಾಮೀಣ ಭಾಗದ ಮಕ್ಕಳ ಥರ ಮೇಲಾಗಲಿ, ಅವರು ಕಾಂಪಿಟೇಟಿವ್ ಆಗಲಿ ಅನ್ನೋ ಉದ್ದೇಶದಿಂದ ಇಪ್ಪತ್ತು ಸಾವಿರ ಅಂಗನವಾಡಿ ಕಾರ್ಯಕರ್ತರಿಗೆ ವಿಶೇಷ ಟ್ರೈನಿಂಗ್ ನೀಡುವ ಮೂಲಕ ಇಪ್ಪತ್ತು ಸಾವಿರ ಸ್ಮಾರ್ಟ್ ಮೊಬೈಲ್ ಕೊಟ್ಟು ಅವರಿಗೆ ಅಪ್ಡೇಟ್ ಎಜುಕೇಷನ್ ಕೊಡಲಿಕ್ಕೆ ಏನು ಕ್ರಮ ಕೈಗೊಂಡಿದ್ದಾರೆ, ಇದೆಲ್ಲ ಸ್ವಾಗತಾರ್ಹ ಕ್ರಮ ಅಂತ ಹೇಳಲಿಕ್ಕೆ ಇಚ್ಛೆಪಡುತ್ತಾ, ವಿಶೇಷವಾಗಿ ಮಹಿಳೆಯರಿಗೆ ಬಿಸ್ನೆಸ್ಸಲ್ಲಿ ಉತ್ತೇಜನ ನೀಡಲಿಕ್ಕೆ ಆರ್ ಆರ್ ಹಂಡ್ರೆಡ್ ಪರ್ಸೆಂಟ್ ನಿರೀಕ್ಷೆ ಆರು ಸಾವಿರ ಎಕರೆ ಪಾರ್ಕ್, ಜವಳಿ ಪಾರ್ಕ್ ಕೊಡುವ ಮೂಲಕ ಮತ್ತು ಒಟ್ಟಾರೆ ರಾಯಚೂರಿಗೆ ಒಣ ಮೆಣಸಿನ್ಕಾಯಿ ಮಾರ್ಕೆಟ್ ಕೊಡುವ ಮೂಲಕ ಸರ್ವೇ ಜನ ಸುಖಿನೋ ಭವಂತು ಬಜೆಟ್ ಕೊಟ್ಟಿದ್ದಕ್ಕೆ ಭಾಳ ಸಂತಸದ ಸಂಗತಿ.
ನಿಮ್ಮ ನಿಮ್ಮ ನಿರೀಕ್ಷೆ ಪೂರ್ಣ ಆದ್ವಾ ಹೆಂಗೆ?
ನಾನು Mahendra Singhi, Additional Secretary, Karnataka Chamber of Commerce and Industries.
ಐದು ಗ್ಯಾರಂಟಿ ಸ್ಕೀಮಿನ ಜೊತೆ ಅದರ್ ಸ್ಕೀಮ್ ಅದರ್ ಎಲ್ಲ ಇದಕ್ಕೆ ಅವಕಾಶ ನೀಡಿದ್ದಾರೆ. ಕೃಷಿ ಇರ್ಬೋದು, ಮೀನುಗಾರಿಕೆ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಪ್ರವಾಸೋದ್ಯಮ ಇರ್ಬೋದು, ಎಲ್ಲ ಎಲ್ಲ ಇದರೊಳಗೆ ಎಲ್ಲ ರಂಗಗಳಿಗೆ ಅವರು ಅವಕಾಶವನ್ನು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಬಟ್ ಇದರೊಳಗೆ ನನಗೇನು ಇಚ್ಛೆ ಅಂದರೆ, ಇಷ್ಟೆಲ್ಲ ನೀವು ಇಂಪ್ಲಿಮೆಂಟ್ ಮಾಡಿದ್ದೀರ ಬಜೆಟ್ ಒಳಗೆ, ಬಟ್ ಇದನ್ನ ಇಂಪ್ಲಿಮೆಂಟ್ ಮಾಡೋದೇ ಒಂದು ಭಾಳಷ್ಟು ಇಂಪಾರ್ಟೆಂಟ್. ಯಾಕಂದರೆ ಇದು ಒಂದು ವರ್ಷದೊಳಗೆ ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯನಾ ಅನ್ನೋದು ಒಂದು ಇಂಪಾರ್ಟೆಂಟು. ಮತ್ತು ಸಾಕಷ್ಟು ಇದರೊಳಗೆ ಪಾಸಿಟಿವ್ ಪಾಯಿಂಟ್ಸ್ ಇದೆ. ನಾನು ನೋಡಿದೆ ಪ್ರವಾಸೋದ್ಯಮ ಭಾಳಷ್ಟು ನಮ್ಮದು ವಾರಣಾಸಿ ಒಳಗೆ ಇರ್ಬೋದು, ಶ್ರೀಶೈಲ ಇರ್ಬೋದು, ಎಲ್ಲ ಕಡೆಯೂ ಬಹಳಷ್ಟು ಅವರ ಅವಕಾಶ, ಗುಡ್ಡಾಪುರ ಜ ಇದರೊಳಗೆ ಟೆಂಪಲ್ ಒಳಗೆ ಇರ್ಬೋದು, ಭಾಳಷ್ಟು ಅವಕಾಶ ಅಮೌಂಟನ್ನು ಪ್ರೊವಿಷನ್ ಮಾಡಿ ಅದನ್ನು ಬೆಳೆಸ್ತಾ ಇದ್ದಾರೆ. ಸೊ ಇದೇ ರೀತಿ ಅವರು ಇಂಪ್ಲಿಮೆಂಟ್ ಮಾಡೋದೇ ಒಂದು ಅವಕಾಶ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಬಟ್ ನಾವು ಆ್ಯಸ್ ಎ ನಾವು ಧಾರವಾಡ ಹುಬ್ಳಿಯವರು ಆಗಿ ನಾವು ಭಾಳಷ್ಟು ನಿರೀಕ್ಷೆ ಮಾಡಿದ್ವಿ ಬಜೆಟ್ನಿಂದ. ಬಟ್ ಹಾರ್ಡ್ಲಿ ಒಂದು ತ್ರೀ ಟು ಫೋರ್ ಪಾಯಿಂಟ್ಸ್ ಏನು ನಮ್ಮ ಬಜೆಟ್ ಒಳಗೆ ಕವರ್ ಆಗಿದೆ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ ಅದಾಬ್, VarthaBharati, hubballi.